ಇವತ್ ಮಾತ್ರ ಒಂದ್ ಬಿರಿಯಾನಿ ತಗೊಂಡ್ರೆ ಒಂದ್ ಬಿರಿಯಾನಿ ಫ್ರೀ ಉಚಿತವಾಗಿ. ಸಿರಾ ಸುತ್ತಮುತ್ತ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಸಾಯಂಕಾಲ ಅವರು ಖಂಡಿತ ಬಿರಿಯಾನಿ ಇರುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಎರಡು ಬೇಷನ್ ಖಾಲಿ ಆಗಿದ್ದಾವೆ, ಇನ್ನೂ ಇದೆ. ಖಂಡಿತ ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. ನಮ್ಮ ಶಿರಾ ಟೌನ್ ಅಲ್ಲಿ ಮಕ್ಕಳ ಆಸ್ಪತ್ರೆ ಆಪೋಸಿಟ್ ಹೊಸದಾಗಿ ಬಿರಿಯಾನಿ ಓಪನ್ ಮಾಡಿದ್ದಾರೆ ಹೋಟ್ಲು. ಇವರೇ ಓನರು. ಸರ್ ಹೇಳಿ, ಇವತ್ತೆಲ್ಲ ನೀವು ಓಪನ್ ಮಾಡಿರೋದು?
ಹೌದು ಸರ್, ನಮ್ಮ ಹೆಸರು ನಾಗರಾಜು ಅಂತ ಹೇಳ್ಬಿಟ್ಟು.
ಹಾ ಹಾ
ಇದು ನಮ್ಮ ಬಹುದಿನಗಳ ಕನಸು. ಇದು ಒಂದು ಸಿರಾಕ್ಕೆ ಒಳ್ಳೆ ಮೆಸೇಜ್ ಕೊಡ್ಬೇಕು, ಒಳ್ಳೆ ಬಿರಿಯಾನಿ ಕೊಡ್ಬೇಕು, ಒಳ್ಳೆ ಊಟ ಕೊಡ್ಬೇಕು ಅನ್ನೋ ನನ್ನ ಒಂದು ಆಸೆ.
ಹಾ ಹಾ ಹಾ
ಆ ಆಸೆ ಇವತ್ತಿನ ದಿನ ನೆರವೇರಿದೆ. ಜನಗಳು ಬಂದು ಬಿರಿಯಾನಿಯನ್ನು ತಿಂದು ಬಹಳ ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾ ಇದ್ದಾರೆ.
ಹಾ ಬ್ರದರ್ ಹೇಗಿದೆ?
ಭಾಳ ತುಂಬ ಚೆನ್ನಾಗಿದೆ. ಇವತ್ತೇ ನಾವು ಬಂದಿದ್ದು, ಓಪನ್ ಏನೋ ಇವತ್ತಂತೆ.
ಹಾ
ರೋಡಲ್ಲಿ ಹೋಗ್ತಾ ಇದ್ದೆ, ಆ ಸ್ಮೆಲ್ಗೆ ಬಂದೆ.
ಹಾ ಹೌದಾ?
ಭಾಳ ಫೈನ್ ಐತೆ, ಸೂಪರ್ ಆಗಿದೆ.
ಓಕೆ ಬ್ರದರ್ ಹೇಗಿದೆ?
ಅಣ್ಣ, ತುಂಬಾ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದ್ಯಾ?
ಹೌದು, ಸೂಪರ್ ಇದೆ.
ಓಕೆ ಓಕೆ ಹೇಗಿದೆ ಸರ್?
ಬಿರಿಯಾನಿ ತುಂಬ ಅದ್ಭುತವಾಗಿದೆ ಸರ್. ಬನ್ನಿ, ಎಲ್ಲ ಶಿರಾದಾಗ ಹೊಸದಾಗಿ ಓಪನ್ ಆಗಿದೆ. ಹೊಸ ಹೋಟ್ಲನ್ನು ಬೆಳೆಸೋಣ, ಈ ಹೋಟ್ಲನ್ನು ಉಳಿಸೋಣ. ನಮ್ಮ ಶಿರಾದಲ್ಲಿ ತುಂಬ ಅದ್ಭುತವಾಗಿ ಹೊಸದಾಗಿ ಬಿರಿಯಾನಿ ಸೆಂಟ್ರು ಓಪನ್ ಮಾಡಿದ್ದಾರೆ. ಚೆನ್ನಾಗಿದೆ, ನಾವು ಟೇಸ್ಟ್ ನೋಡ್ತಿದ್ದೀವಿ. ಬನ್ನಿ, ನೀವು ಟೇಸ್ಟ್ ನೋಡಿ.
ಹೇಗಿದೆ ಊಟ ಸರ್?
ತುಂಬಾ ಚೆನ್ನಾಗಿದೆ ಸರ್.
ಹೇಗಿದೆ? ಚೆನ್ನಾಗಿದ್ಯಾ
ಈ ದಿನ ಈ ದಿನ ಪ್ರಾರಂಭವಾಗಿರುವ ಈ ಹೋಟೆಲು ಬಹಳ ಚೆನ್ನಾಗಿ ಟೇಸ್ಟ್ ಕೊಡ್ತಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಉಪಯೋಗಿಸ್ಬೇಕಂತ ನಮ್ಮ ಬಯಕೆ.
ದಯಮಾಡಿ ಈ ಒಂದು ಆ ಇದನ್ನ ಯಶಸ್ಸು ಮಾಡ್ಕೊಡ್ಬೇಕು. ಮತ್ತೆ ಎಲ್ಲ ಜನಗಳು ಬನ್ನಿ, ನಮ್ಮಲ್ಲಿ ತಲೆಕಾಲು, ಬೋಟಿ, ಕೈಮಾ ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಸಿಗುತ್ತೆ. ಆದ್ದರಿಂದ ಎಲ್ಲರೂ ಬಂದು ಸಹಕರಿಸಬೇಕಾಗಿ ವಿನಂತಿ.
ಸರ್? ಇವತ್ತು ಹೊಸ ಓಪನ್ ಮಾಡಿದ್ರೆ ಏನೇನು ನೀವು ಫ್ರೀ ಏನೇನು ಕೊಡ್ತಾ ಇದ್ದೀರಾ?
ಫ್ರೀ ಒಂದು ಒಂದು ಬಿರಿಯಾನಿಗೆ ಒಂದು ಬಿರಿಯಾನಿ ಫ್ರೀ ಕೊಡ್ತಾ ಇದೀವಿ ಇವತ್ತೊಂದ್ ದಿವಸ ಮಾತ್ರ.
ಹಾ ಅಂದ್ರೆ ಇವತ್ತು ಒಂದ್ ದಿವಸ ಮಾತ್ರ, ಹೌದಾ ಸ್ನೇಹಿತರೆ? ನಮ್ ಸಿರಾ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ, ಇವತ್ತು ಒಂದ್ ದಿವಸ ಮಾತ್ರನಾ ಖಂಡಿತ ಮಕ್ಕಳ ಆಸ್ಪತ್ರೆ ಆಪೋಸಿಟ್ ನೋಡ್ತಾ ಇರ್ಬೋದು, ಹೊಸ ಮನೆ ಅಂತಾರ ನಾಟಿ ಸ್ಟೈಲ್ ಅಲ್ಲಿ ಎಲ್ಲಾ ತರ ಇಲ್ಲಿ ಬಿರಿಯಾನಿ ಮಾಡ್ತಾರೆ. ಖಂಡಿತ ಇವತ್ತು ಒಂದ್ ದಿವಸ ಫ್ರೀ ಇರುತ್ತೆ, ಬಂದ್ಬಿಟ್ಟು ನೀವು ಇಲ್ಲಿ ತಗೊಂಡು ಹೋಗ್ತಾ ನೋಡ್ತಾ ಇರ್ಬೋದು. ಇಲ್ಲಿ ಫುಲ್ ಅಲೆ ಎರಡು ಬೇಷನ್ ಫುಲ್ ಖಾಲಿ ಇದೆ, ಇನ್ನೂ ಇದೆ, ಸಾಯಂಕಾಲವರೆಗೂ ಇರುತ್ತೆ. ಖಂಡಿತ ನೀವು ಬಂದು ಇಲ್ಲಿ ಫ್ರೀ ಇರುತ್ತೆ, ಬಂದು ತಗೊಂಡ್ ಹೋಗ್ಬೋದು. ಸರ್ ಇನ್ನು ಇಲ್ಲಿ ಏನೇನ್ ಮಾಡ್ತೀರಾ ಸ್ಪೆಷಲ್ ಆಗಿ ಹೇಳಿ ಸರ್.
ಸ್ಪೆಷಲ್ ಆಗಿ ಆ, ನಾಟಿ ಸ್ಟೈಲ್ ಅಲ್ಲಿ ತಲೆಕಾಲು, ಬೋಟಿ, ಮತ್ತೆ ಕೈಮಾ, ಆಮೇಲೆ ಮೀ ಮೀನು ಎಲ್ಲ ಮಾಡ್ತೀವಿ.
ಹಾ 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 ಸರ್ ಹೇಳಿ, ಇಲ್ಲಿ ಏನೇನ್ ಸ್ಪೆಷಲ್ ಏನೇನ್ ಮಾಡ್ತಿದ್ದೀರಾ ಇಲ್ಲಿ?
ಇಲ್ಲಿ ಇವತ್ತಿನ ದಿವಸ ನಾವು chicken biryani buy one get one ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಹಾ ಹಾ ಹಾ
ಒಳ್ಳೆ ನಾಟಿ ಸ್ಟೈಲಲ್ಲಿ ಮನೆಯಲ್ಲಿ ಯಾವ ಥರ ಮಾಡ್ತಾರೋ ಎಲ್ಲ ಚಿಕನ್ ಬಿರಿಯಾನಿ ಆಗ್ಬೋದು, ಮಟನ್ ಬಿರಿಯಾನಿ ಆಗ್ಬೋದು.
ಹ್ಮ್ ಹ್ಮ್
ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ.
ಹಾ ಹ್ಮ್
ತಲೆಕಾಲು, ಬೋಟಿ, ಕೈಮಾ, ಮಟನ್ ಸಾರು, ಚಪಾತಿ ಊಟ ಎಲ್ಲ ಎಲ್ಲ ಸಿಗುತ್ತೆ. ಎಲ್ಲ ನಾಟಿ ಸ್ಟೈಲೇ. ಇವರು ಮನೆಯಿಂದನೇ ಖಾರ ಮಸಾಲೆ ತಗೊಂಬಂದು ಮಾಡಿ ಕೊಡ್ತಾ ಇದ್ದೀವಿ.
ಹೌದಾ?
ಒಳ್ಳೆ ಟೇಸ್ಟ್ ಇದೆ, ನಾಟಿ ಸ್ಟೈಲು ಎಲ್ಲ ಬರ್ಬೋದು. ಈಗ ಇವತ್ತಿನ ದಿವಸ ಈಗ ನಡೀತಾ ಇದೆ, ಆಲ್ರೆಡಿ ನೋಡ್ತಾ ಇದ್ದೀರಾ, ಬೈ ಒನ್ ಗೆಟ್ ಒನ್ ಆಗಿ ನಡೀತಾ ಇದೆ. ಸಂಜೆವರೆಗೂ ಇರುತ್ತೆ. ದಯಮಾಡಿ ಎಲ್ಲ ಶ್ರೀರಾನಗರದ ಪ್ರೇಕ್ಷಕರು ಬಂದು ದಯಮಾಡಿ ಈ ಒಂದು ಬೈ ಒನ್ ಗೆಟ್ ಒನ್ ಫ್ರೀನ ತಗೊಂಡು ಹೋಗ್ಬೇಕು ಅಂತ ಹೇಳ್ತೀವಿ.